ದಾವಣಗೆರೆ ಜಿಲ್ಲೆಯ ಹರಿಹರ ಎಂಬಲ್ಲಿ ನಾನು MS ಆರಾಧ್ಯ, ಕಿರ್ಲೋಸ್ಕರ್ ಕಂಪ್ನಿಯ ನಿವೃತ್ತ ಎಂಪ್ಲಾಯಿ. ಈಗ ಒಂದು ಶ್ರದ್ಧೆ, ನಿಷ್ಠೆ, ತಾಳ್ಮೆ, ಶಿಸ್ತು ಇದ್ದರೆ ಏನಾದರೂ ಒಂದು ಸಾಧಿಸ್ಬೋದು. ಆಮೇಲೆ ಅಚ್ಚುಕಟ್ಟು ಅಂತ, ಅಚ್ಚುಕಟ್ಟು ಅನ್ನೋದು ಬರುತ್ತೆ ಗ್ರಾಮೀಣ ಇದರಲ್ಲಿ. ಗೊಂಡೇದಳ್ಳಿ ಎಂಬ ಗ್ರಾಮ, ಅದು ಒಂದು ಮಾದರಿ ಗ್ರಾಮ, ಒಂದು ಶಿಸ್ತಿನ ಗ್ರಾಮ. ಆ ಊರಲ್ಲಿ ಲಲಿತಕ್ಕ ಮತ್ತು ಹಾಲಕ್ಕ ಎಂಬ ಇಬ್ಬರು ಹೆಣ್ಮಕ್ಳಿದ್ದರು. ಆ ಹೆಣ್ಮಕ್ಳು ಹಾಲಕ್ಕನ 16 ಎಮ್ಮೆಗಳನ್ನು ಸಾಕಿದ್ದಳು ಹೈನುಗಾರಿಕೆಗೋಸ್ಕರ. ಲಲಿತಕ್ಕ 2 ಎಮ್ಮೆಯನ್ನು ಸಾಕಿದ್ದಳು. ಹಾಲಕ್ಕನು ಒಂದು ಸ್ವಲ್ಪ ದಾಮ್ ಧೂಮ್ ಖರ್ಚುದಾರಿ ಮಾಡುವಂಥವಳು, ಆಡಂಬರದ ಜೀವನ. ಲಲಿತಕ್ಕ ಶಿಸ್ತಿನ ಜೀವನದಲ್ಲಿ. ಹೀಗಿರ್ಬೇಕಾದ್ರೆ ಹಾಲಕ್ಕನ ಮನೆಗೆ ಒಮ್ಮೆ ಹಬ್ಬದಕ್ಕೋಸ್ಕರ ತನ್ನ ತಮ್ಮನು ಬರ್ತಾನೆ ತವರು ಮನೆಯಿಂದ. ಬಂದಾಗ ಹಾಲಕ್ಕನ ಮನೆಯಲ್ಲಿ ಹಬ್ಬದ ಸಡಗರ ವಾತಾವರಣದಲ್ಲಿ ವಿವಿಧ ಭೋಜ ಭಕ್ಷ್ಯಗಳನ್ನು ಮಾಡಿದ್ದು ತಮ್ಮನಿಗೋಸ್ಕರ. ಮಾಡಿದಾಗ ಹಾಲಕ್ಕ ಪಾಯಸಕ್ಕೆ ತುಪ್ಪ ಬೇಕಾಗಿದ್ದಲ್ಲಿ ಖಾಲಿಯಾಗಿರ್ತದೆ. ಲಲಿತಕ್ಕನ ಮನೆಗೆ ಹೋಗಿ ಕಡ ತರ್ತಾಳೆ. ಕಡ ಅಂದರೆ ಸಾಲ ಅಂತ ಹಳ್ಳಿ ಗ್ರಾಮೀಣ. ತಂದಾಗ ತಮ್ಮನಿಗೆ ಊಟ ಬಡಿಸ್ತಾಳೆ. ವಿವಿಧ ಭೋಜನಗಳನ್ನು ಮಾಡಿ ಊಟ ಬಡಿಸಿದಾಗ ನಂತರ ತಮ್ಮನು ತನ್ನ ಸ್ವಸ್ಥಾನಕ್ಕೆ ಹೋಗ್ತಾನೆ. ಇಲ್ಲಿ ಲಲಿತಕ್ಕ ಸ್ವಲ್ಪ ದಿವಸಗಳ ನಂತರ ತುಪ್ಪವನ್ನು ಹಾಲಕ್ಕನಿಗೆ ಕೇಳ್ತಾಳೆ, ನೀನು ಕಡ ಇಸ್ಕೊಂಡು ಹೋಗಿದ್ದಿಲ್ಲ, ತುಪ್ಪವನ್ನು ಹಿಂದಿರುಗಿಸಿಲ್ಲ, ಕೊಡಬೇಕು ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನಾನು ಇಸ್ಕೊಂಡು ಹೋಗಿಲ್ಲ ಅಂತ ಹೇಳ್ತಾಳೆ. ಇಲ್ಲ, ಇಸ್ಕೊಂಡು ಹೋಗಿದ್ದೆ ನಿನ್ನ ತಮ್ಮ ಬಂದಾಗ ಅಂತ. ಇಲ್ಲ, ಇಸ್ಕೊಂಡಿಲ್ಲ, ನನ್ನ ಮನೆಯಲ್ಲಿ 16 ಎಮ್ಮೆಗಳು ಕರಿತವೆ, ಹೈನುಗಾರಿಕೆ ಇದೆ, ನಿಮ್ಮ ಮನೆಯಲ್ಲಿ 2 ಇದ್ದಾವೆ, ನಾನು ನಿನ್ನ ಹತ್ರ ಯಾಕೆ ಇಸ್ಕೊಂಡ್ಲಿ ಅಂತ ಹೇಳ್ತಾಳೆ. ನಂತರ ಏನಾಗುತ್ತೆ ಅಂದರೆ ಅದು ಇಬ್ಬರಲ್ಲಿ ಜಗಳ ಶುರುವಾಗುತ್ತೆ. ಊರಿನ ಬುದ್ಧಿವಂತ ಗೌಡನ ಮನೆಯಲ್ಲಿ ಪಂಚಾಯತಿಗೆ ಹೋಗ್ತಾರೆ. ಹೋದಾಗ ಗೌಡನು ನೀವು ಇಬ್ಬರ ವಿಚಾರವನ್ನು ಮಾಡ್ತಾನೆ, ನೀವು ಒಮ್ಮೆ ಮುಂದಿನ ಸೋಮವಾರ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತ ಹೇಳ್ತಾರೆ. ಆಯಿತು ಅಂತ ಬಂದು ಮನೆಯಲ್ಲಿ ಇಬ್ಬರು ಸೋಮವಾರ ಸಡಗರದಿಂದ ಇಬ್ಬರನ್ನು ಲಲಿತಕ್ಕ ತನ್ನ ತವರು ಮನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಮದುವೆಯಲ್ಲಿ ಸಾಧಾರಣ ಸೀರೆಯನ್ನೇ ಉಟ್ಕೊಂಡು ಅಚ್ಚುಕಟ್ಟಾಗಿ ಹೋಗ್ತಾಳೆ. ಹಾಲಕ್ಕ ತಮ್ಮನು ಕೊಟ್ಟ ಸೀರೆಯನ್ನು ಆಡಂಬರತೆಯಿಂದ ಉಟ್ಕೊಂಡು ಹೋಗ್ತಾಳೆ ಗೌಡನ ಮನೆಗೆ ಊಟಕ್ಕೋಸ್ಕರ. ಹೋದಾಗ ಗೌಡ ಬಾಗಿಲಲ್ಲಿ ದೊಡ್ಡದೊಂದು ಕೊಳಗದಲ್ಲಿ ನೀರು ಇಟ್ಟಿರ್ತಾರೆ. ಹಳ್ಳಿಗಾಡು, ಅಲ್ಲಿ ಮಡ್ ರೋಡ್ ಇರೋದ್ರಿಂದ ಮಣ್ಣಿನ ಇದು. ಗೌಡನ ಮನೆಯ ಬುದ್ಧಿವಂತನ ಮನೆಯ ಬಾಗಿಲಲ್ಲಿ ಒಂದು ದೊಡ್ಡ ಕೊಳಗದಲ್ಲಿ ಸುಮಾರು 2-3 ಬಿಂದಿಗೆ ಹಿಡಿಯುತ್ತ ನೀರನ್ನು ಇಟ್ಟಿರ್ತಾರೆ. ಆ ಊರಿನಲ್ಲಿ ಒಂದು ಸ್ವಲ್ಪ ಮಳೆಗಾಲ ಇರೋದ್ರಿಂದ ಮಡ್ ರೋಡು, ಮಣ್ಣಿನ ರೋಡ್ ಇರ್ತೈತಿ. ಆ ರೋಡ್ನಲ್ಲಿ ಇಬ್ಬರು ಹೋಗಿರ್ತಾರೆ. ಹೋದಾಗ ಲಲಿತಕ್ಕ ಎರಡು ತಮ್ಗೆಯಲ್ಲಿ ನೀರು ತಗೊಂಡು ಅಚ್ಚುಕಟ್ಟಾಗಿ ಕೈಕಾಲು ತೊಳ್ಕೊಂಡು ಸೀರೆಯನ್ನು ನೆನೆಸ್ಕೊಂಡಂಗೆ ಅಚ್ಚುಕಟ್ಟಾಗಿ ಒಳಗಡೆಗೆ ಹೋಗ್ತಾಳೆ. ಹಾಲಕ್ಕ ಆ ಆಡಂಬರತೆಯಿಂದ ಬಂದಿರ್ತಾಳಲ್ಲ, ಆ ಸೀರೆ ಎಲ್ಲ ಆ ಮಳೆ ಇದರಲ್ಲಿ ನೀರಿನಲ್ಲಿ ಕೆಸರು ಇದಾಗಿರ್ತೈತಿ. ಕೆಸರನ್ನೆಲ್ಲ ತೊಳ್ಕೊಂಡು ಕೈಕಾಲು ತೊಳೆಯೋದಕ್ಕೆ ಸುಮಾರು 8-10 ನೀರು ಕೊಡಪ ಅಲ್ಲ ತಂಬಿಗೆ ನೀರನ್ನು ಖಾಲಿ ಮಾಡ್ತಾಳೆ. ಖಾಲಿ ಮಾಡಿದ ತಕ್ಷಣ ಒಳಗೆ ಹೋಗ್ತಾರೆ. ಇಬ್ಬರು ಊಟ ಮಾಡ್ತಾರೆ. ಇಬ್ಬರು ಊಟ ಮಾಡಿದಾಗ ಬಾಳೆ ಎಲೆಯಲ್ಲಿ ಊಟ ಇಟ್ಟಿರ್ತಾರೆ. ಊಟ ಮಾಡಿದ ಮೇಲೆ ಗೌಡನ ಹತ್ರ ಬಂದು ಕೂರ್ತಾರೆ. ಕೂತ್ಕೊಂಡಾಗ ಎಲೆ ಅಡಿಕೆ ಹಾಕೋಕ್ಕೋಸ್ಕರ ತಾಂಬೂಲವನ್ನು ಹಾಕಿ ಕೂರ್ತಾರೆ. ಕೂತ್ಕೊಂಡಾಗ ಗೌಡ ಏನು ವಿಚಾರ ಮಾಡ್ತಾನೆ, ಹೀಗೆ ಗೋಸ್ವಾಮಿ ಹೀಗೆ ಅಂತ ಎಲ್ಲ ವಿಚಾರಗಳನ್ನು ಹೇಳ್ತಾರೆ. ನಂತರ ಗೌಡ ವಿಚಾರ ಮಾಡಿ, ಲಲಿತಕ್ಕ ಅಚ್ಚುಕಟ್ಟಿನಿಂದ ಬಂದು ನೋಡು, ಈಗ ಎರಡು ತಮ್ಮಿಗೆಯಲ್ಲಿ ಕೈಕಾಲು ತೊಳ್ಕೊಂಡು ಕ್ಲೀನಾಗಿ ಬಂದು ಬಾಳೆ ಎಲೆಯಲ್ಲಿ ಊಟ ಮಾಡಿ ಭೋಜನಗಳನ್ನು ಊಟ ಮಾಡಿದಾಗ ಎಲ್ಲ ಒಂದು ಅಗಳು ಅನ್ನ ಬಿಡದಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಊಟ ಮಾಡಿದೆವು. ನೀನು ಆಡಂಬರತೆಯಿಂದ ಬಂದು ಕೈಕಾಲು ತೊಳೆಯೋದಲ್ದಲೆ ಬಟ್ಟೆ ಸೀರೆನೆಲ್ಲ ನೆನೆಸ್ಕೊಂಡು ದಾಮ್ ಧೂಮ್ ಆಗಿ ನಡ್ಕಂಡೆ. ಆಮೇಲೆ ನಿನ್ನಲ್ಲಿ ಅಚ್ಚುಕಟ್ಟಿಲ್ಲ, ಅಚ್ಚುಕಟ್ಟು ಅನ್ನೋದು ಲಲಿತಮ್ಮನಲ್ಲಿದೆ. ಅದರಿಂದ ನೀನು ಹೈನುಗಾರಿಕೆ ಇದ್ದರೂ 16 ಎಮ್ಮೆದು ನೀನು ದಾಮ್ ಧೂಮ್ ಮಾಡಿ ಎಲ್ಲ ಕಳೆದೀಯ. ಲಲಿತಮ್ಮನ ಮನೆಯಲ್ಲಿ ತುಪ್ಪ ಇಸ್ಕೊಂಬಂದಿದ್ಯಾ, ನೀನು ಕೊಡಬೇಕು ಅಂತ. ಆವಾಗ ಹಾಲಕ್ಕ ವಿಚಾರ ಮಾಡಿ, ಹೌದು ನಾನು ತಪ್ಪು ಮಾಡಿದ್ದೇನೆ, ಮುಂದೆ ನಾನು ಒಂದು ಶಿಸ್ತಿನ ಜೀವನ ನಡೆಸ್ತೇನೆ, ಅಚ್ಚುಕಟ್ಟಾಗಿ ಜೀವನವನ್ನು ಮಾಡ್ತೇನೆ ಅಂತ ಹೇಳಿ ಹೋಗ್ತಾಳೆ. ಇದರಿಂದ ಏನಪ್ಪ ಅಂದರೆ, ಒಂದು ಶಿಸ್ತಿನಿಂದ ಅಚ್ಚುಕಟ್ಟಾಗಿ ಜೀವನ ಮಾಡಿದರೆ ಏನಾದರೂ ಸಾಧಿಸ್ಬೋದು ಅಂತ ಹೇಳ ಬಯಸುತ್ತೇನೆ.